ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶಿವರಾಜ್ ಯಲಚಿಗೆರೆ. ಇವತ್ತು ಶ್ರಾವಣ ಮಾಸದ ಮಹತ್ವದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಶ್ರಾವಣ ಮಾಸ ಆರಂಭವಾಗಿದೆ, ತಮಗೆಲ್ಲರಿಗೂ ಗೊತ್ತೇ ಇದೆ. ಶ್ರಾವಣ ಮಾಸದಲ್ಲಿ ಸತ್ಕಾರ್ಯಗಳನ್ನು ಮಾಡಲು ಸರಿಯಾದ ಸಮಯ ಅಂತ ಹೇಳ್ತಾರೆ. ಅದರಲ್ಲೂ ಶ್ರಾವಣದ ಬರುವ ಸೋಮವಾರಗಳು ಮುಕ್ತಿಯ ಸೋಪಾನಗಳೇ ಎಂದೇ ಶಿವಭಕ್ತರ ನಂಬಿಕೆಯಾಗಿದೆ. ವರ್ಷದ ಎಲ್ಲ ಧಾರ್ಮಿಕ ಆಧ್ಯಾತ್ಮಿಕ ವಿಧಿಗಳ ಆಚರಣೆಯು ಈ ಶ್ರಾವಣ ಮಾಸವು ಮೀಸಲಾಗಿರುತ್ತದೆ. ಋತುಗಳ ರಾಜ ವಸಂತ ಋತು ಹೇಗೋ ಮಾಸಗಳ ರಾಜ ಶ್ರಾವಣ ಮಾಸ ಎಂದರೆ ತಪ್ಪಾಗಲಾರದು. ಶ್ರಾವಣ ಮಾಸದಲ್ಲಿ ನಡೆಯುವ ಧರ್ಮಾಚರಣೆ ವಿಧಿವಿಧಾನಗಳ ಜಪ ತಪ ವ್ರತ ನಿಯಮ ಪೂಜಾನುಷ್ಠಾನ ಪುರಾಣ ಶಾಸ್ತ್ರ ಪ್ರವಚನ ಭಜನೆ ಕೀರ್ತನೆ ಸತ್ಸಂಗ ಪುಣ್ಯಕ್ಷೇತ್ರಗಳ ದರ್ಶನ ಯಜ್ಞ ಯೋಗ ಹವನ ಹೋಮ ಮುಂತಾದವುಗಳಿಗೆ ಶ್ರಾವಣ ಮಾಸವೇ ಮೀಸಲಾಗಿದೆ. ಶ್ರಾವಣ ಮಾಸದಲ್ಲಿ ಒಂದು ರೇಖೆಯಲ್ಲಿ 17 ನಕ್ಷತ್ರಗಳು ಮಂಗಳಕರವಾದ ಮಳೆಗರೆದು ಧರೆಯನ್ನು ತಂಪಾಗಿಸುತ್ತದೆ. ಹಾಗೆ ಧರೆಗೆ ತಂಪಾಗುವುದರ ಮೂಲಕ ಬೆಳೆ ಬೆಳೆಗೂ ಸಿರಿ ಸಂಪತ್ತು ಧಾನ್ಯಗಳು ವೃದ್ಧಿಯಾಗುತ್ತದೆ. ಜೊತೆಗೆ ವ್ರತಗಳಲ್ಲಿ ಸಿರಿ ಸಂಪತ್ತುಗಳ ವ್ರತ ವೃದ್ಧಿಗಾಗಿ ವರಮಹಾಲಕ್ಷ್ಮಿ ವ್ರತ, ಮಹಾಪೂಜಾ ವ್ರತವಾದ ಸಂಪತ್ ಶುಕ್ರವಾರದ ವ್ರತ, ಸಂಕಲ್ಪಗಳನ್ನು ಮಾಡಿಕೊಂಡು ಸಮೃದ್ಧಿಗಳನ್ನು ಸಾಗಲು ತುಂಬ ಅನುಕೂಲಕವಾಗಿದೆ. ಈ ಮಾಸದಲ್ಲಿ ಸತ್ಯನಾರಾಯಣ ಪೂಜೆ, ಮಂಗಳಗೌರಿ ವ್ರತ, ವಿದ್ಯಾಬುದ್ಧಿಗಾಗಿ ಶಾರದಾ ವ್ರತ, ನಾಡಹಬ್ಬ, ನಾಗಪಂಚಮಿ, ನಾಗದೇವತೆಗಳಿಗೆ ಹಾಲು ಎರೆಯುವುದು, ಸಹೋದರಿಯರ ರಕ್ಷಾಬಂಧನ, ಈ ರೀತಿಯಾಗಿ ತುಂಬ ಹಬ್ಬಗಳು ಬರುತ್ತವೆ. ಜೊತೆಗೆ ಧರೆಯಲ್ಲಿ ಅಂದರೆ ಭೂಮಿಯಲ್ಲಿ ದಶಾವತಾರಗಳನ್ನೆತ್ತಿ ದುರಳ ದೈತ್ಯರನ್ನು ಸಂಹರಿಸಿದ ಶ್ರೀಹರಿಯು ಕೃಷ್ಣಾವತಾರವೆತ್ತಿದ ಪ್ರಯುಕ್ತ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನೂ ಮಾಡುತ್ತೇವೆ. ಆದ್ದರಿಂದಲೇ ಈ ಮಾಸವು ತುಂಬ ಪ್ರಮುಖವಾಗಿದೆ. ಈ ಮಾಸದಲ್ಲಿ ಬರುವ ಶ್ರಾವಣ ಸೋಮವಾರಕ್ಕೆ ಅಗ್ರಸ್ಥಾನ ಕಲ್ಪಿಸಲಾಗಿದೆ. ಈ ಮಾಸದಲ್ಲಿ ಬರುವ ಸೋಮವಾರಗಳು ಮುಕ್ತಿಯ ಸೋಪಾನಗಳೇ ಎಂದು ಶಿವಭಕ್ತರು ನಂಬಿರುತ್ತಾರೆ. ಶ್ರವಣ ಎಂದರೆ ಕೇಳುವುದು ನೋಡಿ, ಅದಕ್ಕಾಗಿಯೇ ಸರ್ವಶ್ರೋತ್ರಗಳ ಶ್ರವಣೇಂದ್ರಿಯಗಳ ಯೋಗ್ಯವಾದ ಪರಮಾರ್ಥ ತತ್ವಧಾರೆಯನ್ನು ಶ್ರವಣ ಮಾಡಿಸುವ ಮಾಸವೇ ಶ್ರವಣ ಮಾಸ. ತತ್ವತ್ವ ಲಕ್ಷಣಗಳನ್ನು ಶೋಧಿಸುವಾಗ ಅಶುದ್ಧ ಬುದ್ಧಿಯು ಶುದ್ಧವಾಗಿ ಗುರುವಿನ ಮುಖಾಂತರ ಉಪನಿಷತ್ ವಾಕ್ಯಗಳನ್ನು ಶ್ರವಣ ಮಾಡುವುದರಿಂದ ನಮ್ಮೆಲ್ಲರ ಜ್ಞಾನವು ಅಪಾರವಾಗುತ್ತದೆ. ಮಾಸಗಳಲ್ಲೇ ಶ್ರಾವಣ ಮಾಸವು ಅತ್ಯಂತ ಪ್ರಮುಖವಾಗಿದೆ. ಈ ತಿಂಗಳಲ್ಲಿ ಶ್ರಾವಣ ಶಿವರಾತ್ರಿ ಪ್ರಮುಖವಾಗಿದೆ. ಶ್ರಾವಣದಲ್ಲಿ ಶಿವನನ್ನು ಆರಾಧಿಸಿದರೆ ಶುಭ ಫಲವು ನಿಮ್ಮದಾಗುತ್ತದೆ.
ಶಿವನನ್ನು ಆರಾಧಿಸುವುದರಿಂದ ಶುಭ ಫಲಗಳ ಜೊತೆಗೆ ವ್ಯಕ್ತಿಯ ಮನಸ್ಸು, ಇಂದ್ರಿಯವನ್ನು, ದೇಹವನ್ನು, ಆತ್ಮವನ್ನು ಶುದ್ಧೀಕರಿಸುತ್ತದೆ. ಹಾಗಾದರೆ ನಾವೆಲ್ಲರೂ ಆ ಶಿವಾರಾಧನೆಯನ್ನು ಮಾಡಿಕೊಳ್ಳೋಣ. ಈ ರೀತಿಯಾಗಿ ಅನೇಕ ಗ್ರಂಥಗಳಲ್ಲಿ ಶ್ರಾವಣ ಮಾಸವನ್ನು ಅತ್ಯಂತ ಪವಿತ್ರವೆಂದು ಹೇಳಲಾಗಿದೆ. ಶ್ರಾವಣ ಮಾಸದಲ್ಲಿ ಶಿವಭಕ್ತರು ಕಠಿಣ ಉಪವಾಸವನ್ನು, ಪ್ರಾರ್ಥನೆಯನ್ನು ಮಾಡುತ್ತಾರೆ. ಶ್ರಾವಣ ಮಾಸದ ಅತ್ಯಂತ ಪ್ರಮುಖ ಯಾಕೆಂದರೆ ದೇವರುಗಳು ಮತ್ತು ಅಸುರರ ನಡುವೆ ನಡೆದ ಸಮುದ್ರ ಮಂಥನದಲ್ಲಿ ಹೊರಹೊಮ್ಮಿದ ಹಾಲಾಹಲವನ್ನು ಶಿವನು ಸೇವಿಸುವ ಸಮಯವಿದು. ಮಂಥನ ಸಮಯದಲ್ಲಿ ಸುಮಾರು 14 ವಿವಿಧ ರತ್ನಗಳು ಹೊರಹೊಮ್ಮುತ್ತವೆ. ಅದರಲ್ಲಿ ಹಾಲಾಹಲವು ಎನ್ನುವ ಕಾರ್ಕೋಟ ವಿಷ ಕೂಡ ಹೊರಹೊಮ್ಮಿದಾಗ ಬ್ರಹ್ಮಾಂಡ ಅಲ್ಲೋಲ ಕಲ್ಲೋಲವಾಗುತ್ತದೆ. ಅದನ್ನು ಗಮನಿಸಿದ ಶಿವನು ಅದನ್ನು ರಕ್ಷಿಸಲು ವಿಷವನ್ನು ಸೇವಿಸುತ್ತಾನೆ. ಇದನ್ನು ಗಮನಿಸಿದ ಪಾರ್ವತಿ ಓಡಿ ಬಂದು ತನ್ನ ಪತಿಯ ಗಂಟಲನ್ನು ಬಿಗಿ ಹಿಡಿಯುತ್ತಾಳೆ. ಆಗ ವಿಷವು ಶಿವನ ಕಂಠದಲ್ಲೇ ಉಳಿಯುವುದರಿಂದ ಆ ನನ್ನ ಶಿವಯ್ಯನನ್ನು ನೀಲಕಂಠ ಎನ್ನುವ ಹೆಸರಿನಿಂದಲೂ ಕರೆಯಲಾಗುತ್ತದೆ. ಮನೆಯಲ್ಲಾಗಿರಬಹುದು, ದೇವಾಲಯಗಳಲ್ಲಿರಬಹುದು, ಶಿವನ ಪೂಜೆ ಈ ಶ್ರಾವಣ ಮಾಸದಲ್ಲಿ ತುಂಬ ಒಳ್ಳೆಯದು. ಪ್ರತಿ ಸೋಮವಾರ ಶ್ರಾವಣ ಮಾಸ ಸೋಮವಾರಗಳಲ್ಲಿ ಮಾಡಲಾಗದಿದ್ದರೂ, ದಿನವೂ ಮಾಡಲಾಗದಿದ್ದರೂ ಒಮ್ಮೆಯಾದರೂ ಈ ತಿಂಗಳಿನಲ್ಲಿ, ಈ ಶ್ರಾವಣ ಮಾಸದಲ್ಲಿ ಶಿವನ ಸನ್ನಿಧಕ್ಕೆ ಹೋಗುವುದು ತುಂಬ ಒಳ್ಳೆಯದು, ಮಹತ್ವದಾಗಿರುತ್ತದೆ. ಶ್ರಾವಣ ಮಾಸದಲ್ಲಿ ಪ್ರತಿದಿನ ಪೂಜೆಗಳನ್ನು ಮಾಡ್ಕೊಳ್ತೀರಾ ಅಂತ ಹೇಗೆಲ್ಲ ಮಾಡ್ಕೊಬೋದು ಅಂತ ಹೇಳಿದ್ರೆ, ಒಂದು ಸಣ್ಣ ವಿಧಾನ ಹೀಗಿರುತ್ತೆ, ನೋಡ್ಕೊಳ್ಳಿ. ಸೋಮವಾರ ಶಿವನನ್ನು ಆರಾಧನೆ ಮಾಡ್ಬೋದು. ಮಂಗಳವಾರ ಮನೆಯಲ್ಲಿನ ಮುತ್ತೈದೆಯರು, ಮಹಿಳೆಯರು, ಕುಟುಂಬಸ್ಥರು ಸೇರಿ ಆರೋಗ್ಯಕ್ಕಾಗಿ ಗೌರಿ ಪೂಜೆಯನ್ನು ಮಾಡಬಹುದು. ಬುಧವಾರ ಮತ್ತು ಗುರುವಾರ ದಿನಗಳಲ್ಲಿ ಬುಧವಾರ ದಿನಗಳಲ್ಲಿ ಭಗವಾನ್ ವಿಷ್ಣುವಿನ ಅವತಾರವಾದ ಕೃಷ್ಣನನ್ನು ಆರಾಧನೆ ಮಾಡಬಹುದು, ಅಥವಾ ಅವರ ಇನ್ನೊಂದು ರೂಪವಾದ ವಿಠಲ, ನಮ್ಮ ವಿಠಲನನ್ನು ಆರಾಧನೆ ಸಹ ಮಾಡಬಹುದು. ಗುರುವಾರ ಗುರುರಾಯರ, ಪೂಜ್ಯ ರಾಘವೇಂದ್ರರ, ದತ್ತಾತ್ರೇಯರ, ಬಾಬಾವರನ್ನು ಪೂಜಿಸಬಹುದು. ಶುಕ್ರವಾರ ದಿನ ತುಳಸಿ ಪೂಜೆಯನ್ನಾಗಲಿ ಮಹಾಲಕ್ಷ್ಮಿ ಪೂಜೆಯನ್ನಾಗಲಿ ಮಾಡಿಕೊಳ್ಳಬಹುದು. ಶನಿವಾರ ನೋಡಿ, ಇದು ಶನಿವಾರ, ಶ್ರಾವಣದಲ್ಲಿ ಶನಿವಾರವು ಅತ್ಯಂತ ಶ್ರೇಷ್ಠವಾಗಿರುತ್ತೆ. ಸೋಮವಾರವು ಹೇಗೆ ಶ್ರೇಷ್ಠವೋ ಶನಿವಾರವೂ ಹಾಗೆ ಶ್ರೇಷ್ಠವಾಗಿರುತ್ತೆ. ಈ ಶ್ರಾವಣ ಶನಿವಾರದಲ್ಲಿ ಸಂಕಲ್ಪ ಮಾಡಿ ನೀವೇನಾದರೂ ಶನಿ ಪೂಜೆಯನ್ನು ಮಾಡಿಕೊಂಡರೆ ನಿಮಗೆ ಸಂಪತ್ತಿನಲ್ಲಿ, ಕೆಲಸದಲ್ಲಿರುವ ದೋಷಗಳು ನಿವಾರಣೆಯಾಗುತ್ತದೆ. ಮಾಡಿಕೊಳ್ಳಿ. ಶ್ರಾವಣ ಮಾಸದಲ್ಲಿ ಪಠಿಸಬೇಕಾದ ಮಂತ್ರ ಹೇಗಿರಬೇಕು, ಮಂತ್ರಗಳೇನಾದರೂ ಇದ್ದರೆ ರುದ್ರಾಕ್ಷಿ ಮಾಲೆಯನ್ನು ಹಿಡಿದು ಪಡೆದರೆ ತುಂಬ ಒಳ್ಳೆಯದು. ಜಪಿಸಬೇಕಾದ ಮಂತ್ರಗಳು ಓಂ ನಮಃ ಶಿವಾಯ ದಿನಕ್ಕೆ 108 ಬಾರಿ, ಅಥವಾ ಮಹಾಮೃತ್ಯುಂಜಯ ಮಂತ್ರ, ಅಥವಾ ರುದ್ರ ಗಾಯತ್ರಿ ಮಂತ್ರ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನು ರುದ್ರ ಪ್ರಚೋದಯಾತ್. ಈ ಮಂತ್ರಗಳನ್ನು 108 ಸಾರಿ ಸಂಕಲ್ಪವನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಕೆಲಸಗಳು ಆಗುತ್ತವೆ. ನೀವು ಮಾಡುವ ಒಂದು ಸಂಕಲ್ಪವು ತುಂಬ ಪ್ರಯೋಜನಕ್ಕೆ ಬರುತ್ತದೆ. ಶ್ರಾವಣ ಮಾಸದಲ್ಲಿ ಯಾವುದಕ್ಕೆಲ್ಲ ಸಂಕಲ್ಪ ಮಾಡಿ ಪೂಜೆ ಮಾಡಬಹುದು? ಮನೆಯಲ್ಲಿ ಮಕ್ಕಳಿದ್ದು ಮಕ್ಕಳ ಮದುವೆ ನಿಧಾನವಾಗುತ್ತಿದ್ದರೆ ತುಂಬ ಜನ ಒದ್ದಾಡುತ್ತಿದ್ದೀರಾ. ಮನೆಯಲ್ಲಿ ತುಂಬ ಆರೋಗ್ಯ ಸಮಸ್ಯೆ ಕಾಡುತ್ತಿದ್ದರೆ, ಮಕ್ಕಳ ಎಜುಕೇಷನ್ ಮುಗಿಸಿದ್ದಾರೆ, ಕೆಲಸವೂ ಸಿಗದೆ ಒದ್ದಾಡುತ್ತಿದ್ದರೆ, ಮನೆಯಲ್ಲಿ ಅಶಾಂತಿ ನೆಲೆಸಿದೆ, ಶಾಂತಿಗಾಗಿ ಪರಿತಪಿಸುತ್ತಿದ್ದರೆ, ಈ ರೀತಿ ಹಲವಾರು ರೀತಿಯ ಸಮಸ್ಯೆಗಳಿಗೆ ಶ್ರಾವಣ ಮಾಸದಲ್ಲಿ ಮಾಡುವ ಸಂಕಲ್ಪಗಳು ನಿಮ್ಮ ಸಮಸ್ಯೆಗಳಿಂದ ದೂರ ಬರಲು ಅನುಕೂಲವಾದರೆ, ಹಾಗಾದರೆ ಶ್ರಾವಣ ಮಾಸದಲ್ಲಿ ಈ ಸಂಕಲ್ಪಗಳನ್ನು ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನು ತಿಳಿದು ಮಾಡಿಕೊಳ್ಳಿ. ಇತಿ ನಿಮ್ಮ ಶಿವರಾಜ್ ಎಲ್ಚಿಗೆರೆ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ವಾರಕ್ಕೊಮ್ಮೆ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಲೈವ್ನಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಪ್ರಯತ್ನ ಮಾಡುತ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶ್ರಾವಣ ಮಾಸದಲ್ಲಿ ಇನ್ನೂ ವಿಚಾರಗಳನ್ನು ತಿಳಿಸುವುದು ತುಂಬ ಇದೆ. ಮುಂದಿನ ದಿನಗಳಲ್ಲಿ ತಿಳಿಸುವ ಪ್ರಯತ್ನ ಮಾಡುತ್ತೇನೆ. ಪರ್ಸನಲ್ ಕನ್ಸಲ್ಟೇಷನ್ ಬೇಕಿದ್ದಲ್ಲಿ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸರ್ವೋಜನೋ ಸುಖಿನೋ ಭವಂತು. ಧನ್ಯವಾದಗಳು.